ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡೋಣ. ಈ ವಿಡಿಯೋ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಖುಷಿ ಇದೆ, ತುಂಬ ಖುಷಿಯಿಂದ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾಕೆಂತಂದರೆ ವಿಷಯ ಆ ರೀತಿಯಾಗಿದೆ. ಏನೋ ಗೊತ್ತಿಲ್ಲ, ರಾಯರ ವಿಷಯ ಬಂದ್ರೇ ಏನೋ ಒಂಥರ ಖುಷಿ ಆಗುತ್ತೆ. ನನಗೆ ಗೊತ್ತಿಲ್ದಂಗೆ ನನ್ನ ಮುಖದಲ್ಲಿ ಒಂದು ನಗು ಬಂದಿರುತ್ತೆ. ಅವರೊಂದು ಫೋಟೋ ನೋಡಿದರೆ ಸಾಕು, ಅವ್ರ ಹೆಸರು ಕೇಳಿದರೆ ಸಾಕು, ಗೊತ್ತಿಲ್ಲದೆ ಆ ನಗು ತರಿಸ್ತಾರೆ ನನ್ನ ರಾಯರು. ಏನು ಅಂತಂದರೆ, ನಾನು ನಿಮಗೆ ಒಂದು ವಿಡಿಯೋನ ಶೇರ್ ಮಾಡಿದ್ದೆ. ನಲವತ್ತೆಂಟು ದಿನದ ಮುಡುಪು ಸೇವೆಯನ್ನು ಮಾಡ್ತಾಯಿದ್ವಿ ಅಂತ ವಿ ದಿನ ವೀಡಿಯೋಸನ್ನು ಶೇರ್ ಮಾಡ್ತಾಯಿದ್ದೀನಿ. ನನಗೂ ಒಂದೊಂದು ಸಲ ಏನೋ ಗೊತ್ತಿಲ್ಲ, ಒಂದೊಂದು ವ್ರತ ಮಾಡಬೇಕಾದ್ರೆ ಏನೂ ಅಡೆತಡೆ ಏನೂ ಬರೋದಿಲ್ಲ. ಆದರೆ ಕೆಲವೊಂದು ಸಲ ಹೇಗೆ ಅಂತ ಅಂದರೆ ತುಂಬ ಅಡೆತಡೆಗಳು ಬರುತ್ತೆ, ಮಾಡೋದಕ್ಕೇ ಆಗೋದಿಲ್ಲ. ಏಕೆಂದರೆ ಕೆಲವ್ರಿಗೆ ನಂಗೆ ಕಮೆಂಟ್ಸಲ್ಲಿ ಹೇಳ್ತಾ ಇರ್ತಾರೆ, ಅಕ್ಕ ನನಗೆ ರಾಯರ ಫೋಟೋ ತರಬೇಕು ಅಂತ ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೀನಿ, ಆದರೆ ತರೋದಕ್ಕೇ ಆಗ್ತಾಯಿಲ್ಲ. ಇಲ್ಲ ಫೋಟೋ ತೊಗೊಂಡು ಬಂದಿದ್ದೀನಿ, ಗುರುವಾರನೇ ಫಸ್ಟು ಪೂಜೆ ಮಾಡಬೇಕು ಅಂತ, ಗುರುವಾರ ಪೂಜೆ ಮಾಡೋದಕ್ಕೆ ಹೋದರೆ ಏನೋ ಒಂಥರ ವಿಘ್ನ ಆಗಿ ಅಕ್ಕ ಪೂಜೆ ಮಾಡೋದಕ್ಕೇ ಆಗ್ತಾಯಿಲ್ಲ ಅಂತ ಅಷ್ಟು ಕೆಲವೊಂದು ಸಲ ಅಡೆತಡೆಗಳು ಬರ್ತಾ ಇರುತ್ತೆ. ಬಂದ್ರೂ ಬಿಡೋದು ಬೇಡ, ಮಾಡೋ ಥರ ಇದ್ದರೆ ಖಂಡಿತವಾಗಿಯೂ ಮಾಡಿದರೆ ಒಳ್ಳೆಯದಾಗತ್ತೆ. ಇವಾಗ ಮಧ್ಯೆ ಪೂಜೆ ಮಾಡ್ತಾ ಇರ್ತೀರ, ಏನೋ ಬಂದು ಒಂದೆರಡು ದಿನ ಗ್ಯಾಪ್ ಆಯಿತು, ಸಂಕಲ್ಪ ಮಾಡಿ ಪೂಜೆ ಮಾಡ್ತಾ ಇರ್ತೀರ, ಅದು ಗ್ಯಾಪ್ ಆದಾಗ ಅದನ್ನ ಅಲ್ಲಿಗೆ ಬಿಡಬೇಡಿ. ಸೂತ್ಕ ಯಾವಾಗ ಮುಗಿಯುತ್ತೆ, ಎಷ್ಟು ದಿನ ಆಗಿರುತ್ತೆ, ಅಲ್ಲಿಂದ ಮತ್ತೆ ಮುಂದುವರ್ಸ್ಕೊಂಡು ನೀವು ಪೂಜೆನ ಮಾಡ್ಬೋದು. ನಲವತ್ತೆಂಟು ದಿನದ ಪೂಜೆನ ಯಾವ ರೀತಿಯಾಗಿ ಮಾಡೋದು ಅಂತ ಶೇರ್ ಮಾಡಿದ್ದೆ. ಜೊತೆಗೆ ಆ ಮಂತ್ರವನ್ನು ಹೇಳ್ಬೇಕು ಅಂತಲೂ ಕೂಡ ನಿಮಗೆ ಹೇಳಿದ್ದೆ. ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನ ವಾಗ್ದೇಹ ಸುಪಟವಾದಿಂದತ್ವ ಶರೀರೋಸ್ಥ ಸಮಸ್ತ ದೋಷ ನತ್ವ ಸನೋವ್ಯತ್ ಗುರು ಗುರು ರಾಘವೇಂದ್ರ. ಆ ಈ ಮಂತ್ರನೂ ಕೂಡ ಹೇಳ್ಕೊಟ್ಟಿದ್ದೆ. ಆ ಒಂದೊಂದು ವ್ರತ ಹೇಗೆ ಅಂತಂದರೆ ತುಂಬಾ ಸಿಂಪಲ್ಲಾಗಿ ಕಾಣಿಸುತ್ತೆ. ಅಯ್ಯೋ ಅದರಲ್ಲಿ ಏನಾಗುತ್ತಾ, ಅಷ್ಟು ವರ್ಷಗಳಿಂದನೇ ಎಲ್ಲ ನೋಡಿದ್ದೀವಿ, ಅಷ್ಟು ಪೂಜೆ ಎಲ್ಲ ಮಾಡಿಸಿದ್ದೀವಿ, ಹಾಸ್ಪಿಟಲ್ಗೆ ತೋರಿಸಿದ್ದೀವಿ, ಒಂದು ಮಂತ್ರ ಹೇಳೋದ್ರಿಂದ ಆಗುತ್ತಾ, ಒಂದು ಪೂಜೆ ಮಾಡೋದ್ರಿಂದ ಆಗುತ್ತಾ, ತುಂಬ ಜನಕ್ಕೆ ಈ ರೀತಿಯಾಗಿ ಅನಿಸುತ್ತೆ. ಹಾಗಾಗಿ ನಾನು ಫಸ್ಟಲ್ಲೇ ಹೇಳಿರ್ತೀನಿ, ಯಾರಿಗೆ ನಂಬಿಕೆ ಇದೆ ಅವ್ರು ಮಾತ್ರ ಮಾಡಿ, ನಂಬಿಕೆ ಇಲ್ದಲೇ ನೀವು ಸುಮ್ಮನೆ ಮಾಡಿದ್ರೂ ಅದು ವ್ಯರ್ಥವಾಗುತ್ತೆ. ನೀವು ಖಂಡಿತವಾಗಿಯೂ ನಂಬಿಕೆ ಇದೆ, ನಂಗೆ ರಾಯರು ಒಳ್ಳೇದು ಮಾಡಿಯೇ ಮಾಡ್ತಾರೆ ಅಂತ ನಂಬಿಕೆಯಿಂದ ಪೂಜೆ ಮಾಡಿ, ಖಂಡಿತವಾಗಿಯೂ ರಾಯರು ಒಳ್ಳೇದು ಮಾಡ್ತಾರೆ, ಕೈ ಹಿಡಿತಾರೆ, ಕಷ್ಟದಲ್ಲಿ ಕೈ ಬಿಡೋದಿಲ್ಲ ಅಂತ ತುಂಬ ಸಲ ಹೇಳಿದ್ದೀನಿ. ಯಾವುದೇ ಗಿಡ ಆಗಲಿ ಮರ ಆಗಲಿ ಹಾಕಿದ ತಕ್ಷಣ ಹೂ ಬಿಡೋದಿಲ್ಲ, ಹಣ್ಣು ಕೊಡೋದಿಲ್ಲ, ಅದಕ್ಕೆ ಅದರದ್ದೇ ಆದಂತಹ ಸಮಯ ಬೇಕು. ನೀವು ಭಕ್ತಿಯಿಂದ ಪೂಜೆ ಮಾಡ್ತಾ ಇದ್ದೀರಾ, ರಾಯರನ್ನು ತುಂಬ ಬಲವಾಗಿ ನಂಬಿದ್ದೀರಾ, ರಾಯರ ಪಾದವೇ ಗತಿ ಅಂತ ತಿಳ್ಕೊಂಡಿದ್ದೀರಾ ಅಂತ ಅಂದರೆ ನೀವು ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡ್ತಾ ಇದ್ದರೆ ಖಂಡಿತವಾಗಿಯೂ ಅವ್ರ ಕೈ ಹಿಡಿತಾರೆ. ಅಲ್ಲಿವರೆಗೂ ನೀವು ಕಾಯಬೇಕಾಗತ್ತೆ. ಇಷ್ಟೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಇವಾಗ ನಲವತ್ತೆಂಟು ದಿನದ ಸೇವೆ ಬಗ್ಗೆ ನಾನು ನಿಮಗೆ ಎಲ್ಲ ವೀಡಿಯೋಗಳಲ್ಲೂ ಕೂಡ ತಿಳಿಸ್ಕೊಟ್ಟಿದ್ದೀನಿ, ತುಂಬ ಸಲ ವೀಡಿಯೋಗಳಲ್ಲೂ ಕೂಡ ಹೇಳಿದ್ದೀನಿ. ಅದ್ರ ಬಗ್ಗೆ ಜಾಸ್ತಿ ಕಮೆಂಟ್ಸ್ ಬರ್ತಾ ಇದೆ, ಅಕ್ಕ ನನಗೆ ನಲವತ್ತೆಂಟು ದಿನ ಪೂಜೆ ಮಾಡಬೇಕು ಅಂತ ಇದೆ, ಆದರೆ ನನಗೆ ಪ್ರತಿದಿನ ತಲೆ ಸ್ನಾನ ಮಾಡೋದಕ್ಕಾಗೋದಿಲ್ಲ ಅಕ್ಕ, ಅದಕ್ಕೋಸ್ಕರ ನಾನು ಮಾಡ್ತಾ ಇಲ್ಲ ಅಂತ ಹಾಕಿದರು.
ನಾನು ಎಲ್ಲೂ ಕೂಡ ಹೇಳಿಲ್ಲ ನಲವತ್ತೆಂಟು ದಿನವೂ ಕೂಡ ತಲೆ ಸ್ನಾನ ಮಾಡಿಯೇ ಪೂಜೆ ಮಾಡಬೇಕು ಅಂತ. ನೀವು ಶುರು ಮಾಡ್ತಿರಲ್ಲ, ಫಸ್ಟ್ನೇ ಗುರುವಾರ ಶುರು ಮಾಡ್ತಿರಲ್ಲ, ಆವತ್ತು ತಲೆಗೆ ಸ್ನಾನ ಮಾಡಿ ನಂತರ ಗುರುವಾರ ವಾರ ದಿನಗಳಲ್ಲಿ ನಿಮಗೆ ಯಾವತ್ತು ಬೇಕೋ ಅವತ್ತು ಸ್ನಾನವನ್ನು ತಲೆ ಸ್ನಾನವನ್ನು ಮಾಡಿ ಪೂಜೆಯನ್ನು ಮಾಡಬಹುದು. ಪ್ರತಿದಿನ ಮಾಮೂಲಿ ಸ್ನಾನ ಮಾಡಿ ಪೂಜೆ ಮಾಡಿದರೆ ಆಗುತ್ತೆ. ಇದಕ್ಕೋಸ್ಕರ ಪೂಜೆ ಮಾಡೋದನ್ನು ನಿಲ್ಲಿಸಬೇಡಿ. ಹಾಗೆ ಅಕ್ಕ ಪ್ರತಿದಿನವೂ ಕೂಡ ಸಂಕಲ್ಪ ಮಾಡಬೇಕಾ ಅಂತ ಕೇಳ್ತಾ ಇದ್ದೀರಾ. ಪ್ರತಿದಿನವೂ ಕೂಡ ಸಂಕಲ್ಪ ಮಾಡೋದೇನು ಬೇಡ. ಫಸ್ಟ್ನೇ ದಿನ ಶುರು ಮಾಡ್ತೀರಲ್ಲ ಅವತ್ತು ಸಂಕಲ್ಪ ಮಾಡಿ ನೀವು ಪೂಜೆಯನ್ನು ಮಾಡಿದರೆ ಸಾಕು. ಪ್ರತಿದಿನ ಸಂಕಲ್ಪ ಮಾಡಬೇಕಂತೇನಿಲ್ಲ. ಇದು ಜಾಸ್ತಿ ಕಮೆಂಟ್ಸ್ ಬರ್ತಾ ಇದೆ, ಹಾಗಾಗಿ ವಿಡಿಯೋದಲ್ಲೇ ಕ್ಲಿಯರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿ ನೋಡಿರೋದಿಲ್ಲ, ಮಧ್ಯ ಮಧ್ಯ ಸ್ಕಿಪ್ ಮಾಡಿ ನೋಡ್ತೀರಾ. ನಾನು ವಿಡಿಯೋದಲ್ಲಿ ಹೇಳಿರ್ತೀನಿ, ಅದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟಿರ್ತೀನಿ, ಆದರೂ ಕೂಡ ಕಮೆಂಟಲ್ಲಿ ಕೇಳ್ತಾ ಇರ್ತೀರ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿದರೆ ಪೂರ್ತಿಯಾಗಿ ಗೊತ್ತಿರುತ್ತೆ. ಅದರಲ್ಲೂ ನಾನು ಹೇಳಿಲ್ಲ ವಿಡಿಯೋದಲ್ಲೂ ಅಂತ ಅಂದರೆ ಖಂಡಿತವಾಗಿಯೂ ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಾದ್ರೂ ಆನ್ಸರ್ ಮಾಡ್ತೀನಿ ಅಥವಾ ಕಮೆಂಟ್ಸಲ್ಲಾದ್ರೂ ಆನ್ಸರ್ ಮಾಡ್ತೀನಿ. ಇತ್ತೀಚೆಗೆ ಸಿಕ್ಕಾಪಟ್ಟೆ ಬ್ಯುಸಿ ಇದ್ದೀನಿ, ಕಮೆಂಟ್ಸ್ ಕೂಡ ಜಾಸ್ತಿ ಬರ್ತಾ ಇದೆ, ಹಾಗಾಗಿ ಎಲ್ರಿಗೂ ಕೂಡ ಕಮೆಂಟ್ಸಲ್ಲಿ ಆನ್ಸರ್ ಮಾಡೋದಕ್ಕೆ ಆಗ್ತಾಯಿಲ್ಲ. ಅಂಥದ್ದನ್ನು ನೆಕ್ಸ್ಟು ವಿಡಿಯೋ ಮಾಡ್ತೀನಲ್ಲ, ವಿಡಿಯೋದಲ್ಲೇ ಕ್ಲಿಯರ್ ಮಾಡ್ತೀನಿ. ಪ್ರತಿದಿನ ಪೂಜೆಯನ್ನು ಮಾಡಬೇಕು. ನಲವತ್ತೆಂಟು ದಿನವೂ ಕೂಡ ನಾನ್ ವೆಜ್ಜನ್ನು ಮಾಡಬಾರ್ದು, ನಾನ್ ವೆಜ್ಜನ್ನು ತಿನ್ನಬಾರ್ದು. ಯಾವ ರೀತಿಯಾಗಿ ಪೂಜೆ ಮಾಡಬೇಕು, ಯಾವ ರೀತಿಯಾಗಿ ಶುರು ಮಾಡಬೇಕು, ಆ ಮಂತ್ರ ಎಷ್ಟು ಸಲ ಹೇಳ್ಬೇಕು, ನಲವತ್ತೆಂಟು ಸಲ ಮಂತ್ರವನ್ನು ಹೇಳ್ಬೇಕು ದಿನಕ್ಕೆ, ಬೆಳಗ್ಗೆ ಪೂಜೆ ಮಾಡಬೇಕು, ಎಲ್ಲದನ್ನು ಕೂಡ ಹೇಳಿದ್ದೆ. ನೀರಿಗೆ ಗಂಜಲ ಹಾಕಿ ನೆಲ ಒರೆಸ್ಬೇಕು, ಈ ರೀತಿಯಾಗಿ ಕೆಲವೊಂದು ನಿಯಮಗಳಿದೆ. ಯಾರೆಲ್ಲ ವೀಡಿಯೋನ ನೋಡಿಲ್ಲ ಒಮ್ಮೆ ಚೆಕ್ ಮಾಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದರೆ ಆ ವಿಡಿಯೋ ಮಾಡಿದವರಿಗೆ ಅವ್ರು ಏನು ಅಂದ್ಕೊಂಡಿದ್ರು ಅದು ಆಗಿದೆ. ನಿಮಗೆ ಬರೀ ಹೇಳಿದರೆ ನಂಬಿಕೆ ಬರಲ್ಲ ಅಂತ ಅನಿಸುತ್ತೆ. ಅವರು ಕಮೆಂಟ್ ಹಾಕಿದಾರಲ್ಲ, ಅದನ್ನು ಕೂಡ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡಿದ್ದೀನಿ, ಅದನ್ನು ಕೂಡ ವಿಡಿಯೋದಲ್ಲಿ ಮುಂದೆ ಆ್ಯಡ್ ಮಾಡ್ತೀನಿ. ನೋಡಿದರೆ ನಂಬಿಕೆ ಇಲ್ಲ ಅಂತಲ್ಲ, ಖುಷಿ ಆಗುತ್ತೆ, ನಮಗೂ ಮಾಡಬೇಕು ಅಂತ ಅನಿಸುತ್ತೆ. ಯಾರು ಮಾಡ್ತಾ ಇದ್ದಾರೆ ಅವರಿಗೂ ಕೂಡ ಖುಷಿ ಆಗುತ್ತೆ. ನಾನು ಕೂಡ ಯಾವ ಸಂಕಲ್ಪ ಇಟ್ಕೊಂಡು ಮಾಡ್ತಾ ಇದ್ದೀನಿ, ನನಗೂ ಕೂಡ ಒಳ್ಳೆಯದಾಗತ್ತೆ ಅಂತ. ಹಾಗೆ ಕೆಲವೊಂದು ಸಂಕಲ್ಪಗಳು ಯಾಕೆ ಈಡೇರ್ತಾ ಇರಲ್ಲ ಅಂತ ಅಂದರೆ ಅದು ಮುಂದೆ ನಿಮಗೇನಾದರೂ ತೊಂದರೆ ಆಗೋ ಥರ ಇದ್ದರೆ ಅಂಥ ಕೆಲಸಗಳಾಗೋದಿಲ್ಲ. ಬೇರೆ ಎಲ್ಲ ಕೆಲಸಗಳು ಕೂಡ ನೀವು ಒಳ್ಳೆಯದನ್ನು ಬಯಸ್ತಾ ಇದ್ದೀರಾ, ಒಳ್ಳೆಯದನ್ನು ಮಾಡ್ತಾ ಇದ್ದೀರಾ ಅಂತ ಅಂದರೆ ಅಂಥ ಸಂಕಲ್ಪ ಖಂಡಿತವಾಗಿಯೂ ಈಡೇರುತ್ತೆ. ನಾನು ಪೂಜೆಯನ್ನು ಮಾಡಬೇಕಾದ್ರೇ ಹೇಳಿದ್ದೆ, ಇದು ನಲವತ್ತೆಂಟು ದಿನದ್ದು ಸೇವೆ ಮಾಡ್ತಾ ಇರೋದು ಸಂತಾನ ಮತ್ತು ಸಂಪತ್ತಿಗೋಸ್ಕರ ಮಾಡ್ತಿರುವಂತಹ ವ್ರತ ಇದು. ಯಾರೆಲ್ಲ ಮಕ್ಕಳಿಲ್ಲ ಅಥವಾ ಕೆಲಸ ಇಲ್ಲ, ಹಣಕಾಸಿನ ಸಮಸ್ಯೆ ಇದೆ, ಸಾಲಬಾಧೆ ಇದೆ ಅನ್ನೋ ಅಂತ ಅನ್ನೋರು ಇದನ್ನು ಮಾಡಬಹುದು. ಇದನ್ನು ಮಾಡಿದರೆ ತುಂಬಾ ಒಳ್ಳೆಯದಾಗತ್ತೆ ಅಂತ ಹೇಳಿದ್ದೆ. ಅದೇ ರೀತಿಯಾಗಿ ಒಬ್ಬರು ವೀವರ್ ಕೂಡ ಶುರು ಮಾಡಿದರು, ಅವರು ಕೂಡ ಪೂಜೆಯನ್ನು ಮಾಡ್ತಾಯಿದ್ರು. ಖುಷಿ ವಿಚಾರ ಏನು ಅಂತ ಅಂದರೆ ಅವರಿಗೆ ನಲವತ್ತೆಂಟು ದಿನದ ಸೇವೆ ಮುಗಿಯೋ ಅಷ್ಟರಲ್ಲಿ ಸಂತಾನ ಇಲ್ಲ ಅಂತ ಹೇಳಿ ವ್ರತವನ್ನು ಮಾಡ್ತಾಯಿದ್ರು. ನಲವತ್ತೆಂಟು ದಿನ ಮುಗಿಯೋದ್ರೊಳಗೆ ಅವರು ಪ್ರೆಗ್ನೆಂಟ್ ಆಗಿದ್ದಾರೆ.
ಇದು ತುಂಬಾ ಖುಷಿ ಕೊಡುವ ವಿಚಾರ ಅಲ್ವಾ? ನೀವು ಇವಾಗ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ ಅವರು ಕಮೆಂಟ್ ಮಾಡಿರೋದು. ಅಕ್ಕ, ರಾಯರ ನಲವತ್ತೆಂಟು ದಿನ ಪೂಜೆ ಮಾಡಿದೆ, ಗುರುವಾರ ಮುಗೀತು, ಮಕ್ಕಳ ಸಲುವಾಗಿ ರಾಯರ ಮುಡುಪು ಕಟ್ಟಿದ್ದೆ, ಈಗ ನಾನು ಪ್ರೆಗ್ನೆಂಟ್ ಆಗಿದ್ದೇನೆ, ನಾನು ಈಗ ರಾಯರ ಮುಡುಪು ಕೊಡಬಹುದಾ ಅಕ್ಕ ಹೇಳಿ ಅಂತ ಕಮೆಂಟಲ್ಲಿ ಹಾಕಿದ್ದೀರ. ನನಗಿದು ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ಮುಗಿಯೋದ್ರೊಳಗೇ ರಾಯರು ಅವ್ರು ಏನಂತ ಅಂದ್ಕೊಂಡು ಸಂಕಲ್ಪ ಮಾಡಿದರು, ಅವರ ಸಂಕಲ್ಪವನ್ನು ಸಂಪೂರ್ಣವಾಗಿ ಈಡೇರಿಸಿದ್ದಾರೆ. ಹೌದು, ನೀವು ನಲವತ್ತೆಂಟು ದಿನ ಮುಗಿದಾದಮೇಲೆ ಆ ಮುಡಿಪನ್ನು ತಗೊಂಡೋಗಿ ರಾಯರ ಮಠಕ್ಕೆ ಕೊಟ್ಟು ಅದ್ರ ಜೊತೆಗಾದರೆ ಇನ್ನೊಂದು ಸ್ವಲ್ಪ ಅಕ್ಕಿ ಬೆಲ್ಲವನ್ನು ಕೊಡಿಸಿ, ಒಂದು ಕೆ ಜಿ ಆದರೆ ಒಂದು ಕೆ ಜಿ ಕೊಡಿಸಿ, ಅಕ್ಕಿ ಬೆಲ್ಲ ಕೊಡಿಸಿ ಪೂಜೆ ಮಾಡಿಸ್ಕೊಂಡು ಬನ್ನಿ. ಇಲ್ಲ ಅಂತಂದ್ರೂ ಪರವಾಗಿಲ್ಲ, ಹಾಗೆಯೇ ಪೂಜೆ ಮಾಡಿಸ್ಕೊಂಡು ಪ್ರದಕ್ಷಿಣೆ ಸೇವೆ ಹಾಕಿ ಬನ್ನಿ. ಯಾಕೆಂತಂದರೆ ನಿಮಗೆ ವ್ರತ ಮುಗಿಯೋದ್ರೊಳಗೇ, ನಲವತ್ತೆಂಟು ದಿನ ಮುಗಿಯೋದ್ರೊಳಗೇ ನೀವೇನಂತ ಅಂದ್ಕೊಂಡು ಸಂಕಲ್ಪ ಮಾಡಿದ್ರಿ, ಆ ಸಂಕಲ್ಪ ಈಡೇರಿದೆಯಲ್ಲ. ನನಗೂ ಈ ಕಮೆಂಟ್ಸ್ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ಯಾವುದೇ ವ್ರತ ಆಗಿರ್ಬೋದು, ಯಾವುದೇ ಪೂಜೆ ಆಗಿರ್ಬೋದು, ಕಣ್ಣಿಗೆ ಕಾಣಿಸೋವಷ್ಟು ಸರಳವಾಗಿ ಕಾಣಿಸಿದ್ರೂ ಕೂಡ ಅದರ ಮಹತ್ವ ಗೊತ್ತಿರೋದಿಲ್ಲ. ಯಾರು ಶ್ರದ್ಧೆ ಭಕ್ತಿಯಿಂದ ಮಾಡಿರ್ತಾರೆ ಅವರಿಗೆ ಖಂಡಿತವಾಗಿಯೂ ಈಡೇರುತ್ತೆ. ಇದು ಒಬ್ಬರದ್ದೇ ಅಂತಲ್ಲ, ನಾನು ತುಂಬ ಜನ ಕಮೆಂಟ್ಸ್ ಹಾಕಿರೋದನ್ನು ನೋಡಿದ್ದೀನಿ. ಅಕ್ಕ, ನಾನು ನಲವತ್ತೆಂಟು ದಿನ ಮಾಡೋದ್ರೊಳಗೆ ನನಗೆ ನಾನು ಏನು ಸಂಕಲ್ಪ ಮಾಡಿದ್ದೆ ಅದು ಈಡೇರ್ತು. ಹಾಗೆ ಹೂವು ಪ್ರಸಾದ ಕೇಳೋದಕ್ಕೆ ಕೇಳಿದರು, ಹೂ ಪ್ರಸಾದ ಕೇಳಿದೆ, ಕೇಳಿ ಎರಡು ಮೂರು ದಿನದೊಳಗಾಗಿಯೇ ಅವರಿಗೆ ಕೆಲಸ ಸಿಕ್ತು. ಈ ರೀತಿಯಾಗಿ ತುಂಬ ಉದಾಹರಣೆಗಳನ್ನು ನೋಡ್ತಾ ಇದ್ದೀನಿ. ನನಗಿದು ತುಂಬ ಖುಷಿ ಖುಷಿ ಕೊಡುವ ವಿಚಾರ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದರೆ, ನಾನಿಲ್ಲಿ ರಾಯರ ಮೇಲೆ ನಂಬಿಕೆ ಹುಟ್ಟಿಸ್ಬೇಕಂತಲ್ಲ, ಅವರು ರಾಯರು ಅಂದರೆ ಯಾರು, ಅವ್ರ ಶಕ್ತಿ ಏನು, ಅವ್ರ ಮಹಿಮೆ ಏನು ತುಂಬ ಜನಕ್ಕೆ ಗೊತ್ತು. ಆದರೆ ಯಾರೆಲ್ಲ ಅನುಮಾನ ಇಟ್ಕೊಂಡಿರ್ತಾರೆ, ಯಾರಿಗೆ ನಾನು ಈ ಸೇವೆ ಮಾಡ್ತಾ ಇದ್ದೀನಿ ನನಗಾಗುತ್ತಾ ಅಂತ ಒಳೊಳಗೇ ನೊಂದ್ಕೊಂಡಿರ್ತಾರೆ, ಅಂಥವರಿಗೆ ಇದು ಸಮಾಧಾನ ಕೊಡುತ್ತೆ, ನೆಮ್ಮದಿ ಅನಿಸುತ್ತೆ, ನಮಗೂ ಕೂಡ ನಮ್ಮ ಸಂಕಲ್ಪ ಈಡೇರಿಸುತ್ತೆ ಈಡೇರುತ್ತೆ ಅಂತ ನಂಬಿಕೆ ಬರುತ್ತೆ. ಅದಕ್ಕೋಸ್ಕರ ತಿಳಿಸ್ತಾ ಇದ್ದೀನಿ. ಈ ವಿಡಿಯೋ ಹೇಗೆ ಅನ್ನಿಸ್ತು ಕಮೆಂಟ್ ಮಾಡಿ. ಇವತ್ತಿನ ಈ ಪುಟಾಣಿ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ರಾಯರ ಹೊಸ ವಿಡಿಯೋದೊಂದಿಗೆ. Thank you.